Episode 2 Kashi Ganga Aarti.
ನೋಡಿ, ಇದು ವಿಜಯನಗರ ಘಾಟು. ನೋಡವೆಲ್ಲ ಎಣಗಳು ಅಲ್ಲೆಲ್ಲ ನೋಡ, ನೀರು ಹಾಕ್ತಿದಾರಲ್ಲ, ಅವೆಲ್ಲ ಎಣಗಳಯ್ಯ, ಅವೆಲ್ಲ ಬರ್ನ್ ಆಗಿರೋವು ನೋಡಿ. ಇವೆಲ್ಲ ಎಣಗಳೇ ಇಲ್ಲಿ ಇಲ್ಲೇ. ಇಷ್ಟೇ ಮನುಷ್ಯನ ಜನ್ಮ. ನೋಡ, ಅಲ್ಲಿ ಇಟ್ಟು ರೆಡಿ ಮಾಡಿದಾರೆ, ಕಾಣ್ತೈತಾ? ಬೋಲಾ ವಿಶ್ವನಾಥ್ ಮಹಾರಾಜ್ ಕಿ, ಅನ್ನಪೂರ್ಣೇಶ್ವರಿ ಮಾತಾ ಕಿ, ಕಾಲಭೈರವ ಮಹಾರಾಜ್ ಕಿ, ಕಾಶಿ ವಿಶ್ವನಾಥ ಮಹಾರಾಜ್ ಕಿ, ಗಂಗಾ ಮಾತಾ ಕಿ ಜೈ. ಜೈ ಮಾತಾ.
ಎಲ್ರಿಗೂ ನಮಸ್ತೆ. ನಮ್ಮ ದಿಶಾ ಹಾಲಿಡೇಸ್ನ ಕಾಶಿ, ಅಲಹಾಬಾದ್, ಅಯೋಧ್ಯೆ, ನೇಪಾಳ ಪ್ರವಾಸದಲ್ಲಿ ಇದು ಕಾಶಿಯ ಎರಡನೇ ದಿನದ ಪ್ರವಾಸ ಆಗಿರ್ತದೆ. ಈ ದಿನ ಸಂಜೆ ನಾವು ಗಂಗಾ ಆರತಿಯನ್ನು ನೋಡಲಿಕ್ಕೆ ಗಂಗಾ ನದಿಯಲ್ಲಿ ನಾವು ಬೋಟಿಂಗ್ ಮುಖಾಂತರ ಹೋಗ್ತಾ ಇದ್ದೇವೆ. ನಿಮಗೆ ಬಲಭಾಗದಲ್ಲಿ ಎಲ್ಲ ಥರದ ಘಾಟ್ಗಳ ಒಂದು ವೀಕ್ಷಣೆಯನ್ನು ಮಾಡಿಕೊಂಡು ಆ ಸುಂದರವಾದಂಥ ಆ ಒಂದು ಸಂಜೆಯಲ್ಲಿ ನಮ್ಮ ಪ್ರಯಾಣ ಸಾಗ್ತಾ ಇದೆ. ವಿಶ್ವನಾಥನ ಕಾರಿಡಾರು ಹಾಗೂ ಇನ್ನೂ ಮುಂತಾದ ಘಾಟ್ಗಳಿದೆ, ಹರಿಶ್ಚಂದ್ರ ಘಾಟು ಎಲ್ಲ ನೋಡಿಕೊಂಡು ಗಂಗಾ ಆರತಿಗೆ ನಮ್ಮ ಪ್ರಯಾಣಿಕರು ಬಂದು ಗಂಗೆಗೆ ಆರತಿಯನ್ನು ಇವರು ಸಹಿತ ಮಾಡ್ತಾ ಇದ್ದಾರೆ. ಅಲ್ಲಿ ಸಿಗುವಂತಹ ದೀಪಗಳಿಂದ ಗಂಗೆಗೆ ಆರತಿ ನಡೆಸ್ತಾ ಇದ್ದಾರೆ. ಈಗ ನೋಡಿ, ಮಣಿಕರ್ಣಿಕಾ ಘಾಟಿಂದ ಮುಂದೆ ಬಂದರೆ ನಮಗೆ ದಶಾಶ್ವಮೇಧ ಘಾಟ್ ಸಿಗುತ್ತದೆ. ಆ ಘಾಟಲ್ಲಿ ಅದ್ಭುತವಾದಂಥ ಮನಮೋಹಕವಾದಂಥ ಗಂಗೆಗೆ ಆರತಿ ನಡೀತಾ ಇದೆ. ಈ ಆರತಿಯ ನಂತರ ನಾವು ಒಂದು ರಿಕ್ಷಾ ಗಾಡಿಯಲ್ಲಿ ನಮ್ಮ ರೂಮ್ಗೆ ಹೋಗ್ತಾ ಇದ್ದೀವಿ. ಅದು ಕಾಶಿಯ ಪುಟ್ಟ ಪುಟ್ಟ ಗಲ್ಲಿಗಳಲ್ಲಿ ಶಾಪಿಂಗ್ ಮಾಡಲಿಕ್ಕೆ ಒಳ್ಳೆಯ ಜಾಗ ಅಂತಲೇ ಹೇಳ್ಬೋದು. ಈ ಜಾಗದಲ್ಲಿ ನಾವು ಶಾಪಿಂಗನ್ನು ಮುಗಿಸ್ಕೊಂಡು ಗಂಗಾ ಆರತಿಯನ್ನು ಮುಗಿಸ್ಕೊಂಡು ಸೈಕಲ್ ರಿಕ್ಷಾದಲ್ಲಿ ಪ್ರಯಾಣಿಕರನ್ನು ಕರ್ಕೊಂಡು ನಮ್ಮ ರೂಮಿಗೆ ಹೋಗ್ತಾ ಇದ್ದೀವಿ. ವೀಕ್ಷಕರೇ, ನಮ್ಮ ಮುಂದಿನ ವಿಡಿಯೋಗಳನ್ನು ನೀವು ನೋಡಬೇಕು ಅಂದರೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಟೂರ್ನ ವಿಡಿಯೋಗಳು ನಿಮಗೋಸ್ಕರ ಬರ್ತಾ ಇದೆ. ಇದು ನಿಮ್ಮ ಪ್ರೀತಿಯ ದಿಶಾ ಹಾಲಿಡೇಸ್ ಅವರ ಪ್ರವಾಸಗಳನ್ನು ನೋಡ್ತೀರಾ. Thank you. ಎಲ್ರಿಗೂ ಶುಭರಾತ್ರಿ.